ಕಾಂಗ್ರೆಸ್ ಸರ್ಕಾರ ಬಂದಾಗ ಹಿಂದೂ ಹಬ್ಬಗಳನ್ನ ಹತ್ತಿಕ್ಕುವಂತ ಕೆಲಸವಾಗುತ್ತಿದೆ, bjp ಮುಖಂಡ ಡಾಕ್ಟರ್ ಜ್ಞಾನೇಶ್ ಹೇಳಿಕೆ. ಹೌದು, ಕಾಂಗ್ರೆಸ್ ಪಕ್ಷ ಯಾವಾಗ ಅಧಿಕಾರಕ್ಕೆ ಬರುತ್ತದೆ ಆವಾಗ ಮಾತ್ರ ಹಿಂದೂಗಳ ಮೇಲೆ ಹಾಗೂ ಹಿಂದೂ ಹಬ್ಬಗಳ ಆಚರಣೆಗಳ ಮೇಲೆ ದಬ್ಬಾಳಿಕೆ ಮಾಡುತ್ತಾ ಬರುತ್ತಿದೆ. ಈಗ ಗಣೇಶ ಹಬ್ಬದ ವಿಚಾರದಲ್ಲಿಯೂ ಕೂಡ ಬಹಳ ತಾರತಮ್ಯಗಳನ್ನ ಸರ್ಕಾರ ಮಾಡುತ್ತಿದೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ರಾಜ್ಯದ ಜನತೆಗೆ ಗೊತ್ತಾಗುತ್ತಿಲ್ಲ. ಡಿಜೆ ಬಳಸುವಂತಿಲ್ಲ, ಅದ್ದೂರಿಯಾಗಿ ಹಬ್ಬ ಮಾಡುವಂತಿಲ್ಲ, ಹೆಚ್ಚು ಜನರು ಸೇರುವಂತಿಲ್ಲ. ಇಂತಹ ಅನೇಕ ನಿರ್ಬಂಧಗಳು ಹಿಂದೂಗಳ ಮೇಲೆ ಏರುತ್ತಿರುವುದು ಸರಿಯಲ್ಲ. ಬೇರೆಯವರ ಹೋಲಿಕೆಗೆ ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡುವುದು ಒಳ್ಳೆಯ ಬೆಳವಣಿಗೆ ಅಲ್ಲ ಎಂದು ಹೇಳಿದ್ದಾರೆ. ಮುಸಲ್ಮಾನರು ಪ್ರತಿದಿನ ನಾಲ್ಕರಿಂದ ಐದು ಬಾರಿ ಆಜಾನ್ ಕೂಗುತ್ತಾರೆ, ಮೈಕ್ ಬಳಸುತ್ತಾರೆ. ಅದನ್ನ ತೆಗೆಸಲು ನಿಮ್ಮಿಂದ ಸಾಧ್ಯವೇ? ವರ್ಷಕ್ಕೊಮ್ಮೆ ನಾವು ನಮ್ಮ ಹಬ್ಬವನ್ನ ಮಾಡುವುದನ್ನ ನಿಮಗೆ ಸಹಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಸರ್ಕಾರದ ನಡೆಯ ಬಗ್ಗೆ ಕಿಡಿಕಾರಿದ್ದಾರೆ.
ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ಆಯಾ ಸಂದರ್ಭದಲ್ಲಿ ವ್ಯವಸ್ಥಿತವಾಗಿ ಹಿಂದೂ ಹಬ್ಬಗಳನ್ನು, ಆಚರಣೆಗಳನ್ನು ಹತ್ತಿಕ್ಕುವ ಪ್ರಯತ್ನ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಗಣೇಶೋತ್ಸವದ ಈ ಒಂದು ಉತ್ಸವದ ಆಚರಣೆಯ ಸಂಭ್ರಮದ ಸಂದರ್ಭದಲ್ಲಿ ನಮ್ಮ ಹಿಂದೂ ಬಾಂಧವರು ಸಂಭ ಸಂಭ್ರಮಿಸಿ ಒಂದು ಖುಷಿ ಪಡ್ತಕ್ಕಂಥ ಈ ಒಂದು ಆಚರಣೆಯ ಹಬ್ಬದಲ್ಲಿ ಕೆಲವು ರಿಸ್ಟ್ರಿಕ್ಷನ್ಗಳನ್ನು, ಕೆಲವು ಹತ್ತಿಕ್ಕುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಈ ಗೌರಿ ಗಣೇಶ ಹಬ್ಬಕ್ಕೆ ನೀವು ಡಿ ಜೆನೇ ಹಾಕಬೇಡ್ರಿ ಹಾಗೆ ಅಂತ ಹೇಳಿದರೆ ಹೇಗೆ ಮಾಡೋದು? ರಾತ್ರಿ ಹಗಲು ಆ ದೇವ್ರ ಪ್ರಾರ್ಥನೆ ಮಾಡಿ ಮೈಕಿಟ್ಟು ಕೂಗಿ ಮಾಡ್ತಕ್ಕಂಥ, ನಾನು ಯಾವುದೇ ಬೇರೆ ಅನ್ಯ ಧರ್ಮವನ್ನು ಕೋಮನ್ನ ನಾನು ನಿಲ್ಲಿಸೋದಿಲ್ಲ. ಒಬ್ರಿಗೊಂದು ಒಬ್ರಿಗೊಂದು ರೀತಿಯನ್ನು ಮಾಡಿ ತಾರತಮ್ಯದ ಈ ನಿಮ್ಮ ನಿಲುವನ್ನು ನಾವು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಇದು ಹಿಂದೂ ಪ್ರಧಾನವಾದಂಥ ದೇಶದಲ್ಲಿ ಹಿಂದೂ ಆಚರಣೆಗಳಿಗೆ ಸರಿಯಾದ ಮನ್ನತೆ ಮಾನ್ಯತೆ, ನಮಗೆ ಅವಕಾಶ, ನಮ್ಮ ಸಂಭ್ರಮಕ್ಕೆ ನಮಗೆ ನೀವು ಕಡಿವಾಣ ಹಾಕೋದಕ್ಕೆ ನೀವ್ಯಾರು? ನಿರಂತರವಾಗಿ ನಾವು ಯಾವ್ಯಾವ ದೇವಸ್ಥಾನದ ವಿಚಾರದಲ್ಲಿ, ನಮ್ಮ ಧಾರ್ಮಿಕ ವಿಚಾರದಲ್ಲಿ, ನೀವು ಧರ್ಮಸ್ಥಳದ ವಿಚಾರದಲ್ಲಿ ಏನೇನು ಮಾಡ್ತಾ ಇದ್ದೀರಿ ಎಲ್ಲದನ್ನೂ ಕೂಡ ನಾವ್ಯಾರೂ ಸುಮ್ಮನೆ ನೋಡ್ತಾ ಇಲ್ಲ, ಸುಮ್ಮನೆ ನೋಡ್ತಾ ಇಲ್ಲ. ಆದರೆ ಅತಿರೇಕಕ್ಕೆ ಇದು ಹೋಗಬಾರ್ದು. ನೀವು ಯಾವುದೇ ರೀತಿಯ ಈ ಹಿಂದೂ ಧರ್ಮವನ್ನು ತುಳಿತಕ್ಕಂಥ, ನಮ್ಮ ಆಚರಣೆಗಳನ್ನು ತುಳಿತಕ್ಕಂಥ ನಿಮ್ಮ ಯಾವ ಒಂದು ನಿಲುವನ್ನು ನಾವು ಒಪ್ಪೋದಿಲ್ಲ.
ಮತ್ತೊಂದು ಸಾರಿ ನಾನು ಹೇಳ್ತಾ ಇದ್ದೀನಿ, ಆಗ್ರಹಪೂರ್ವಕವಾಗಿ ನಮ್ಮ ಗಣೇಶನ ಇಡ್ತಕ್ಕಂಥ ಎಲ್ಲ ಬಾಂಧವರಿಗೆ, ಆಯೋಜಕರಿಗೆ ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ, ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜೊತೆಗಿದೆ ಅಂತಕ್ಕಂಥ ಒಂದು ವಿಶ್ವ ವಿಶ್ವ ವಿಶ್ವಾಸವನ್ನ ನಾವಿವತ್ತು ವ್ಯಕ್ತಪಡಿಸ್ತಾ ಇದ್ದೀನಿ.
ಈ ಒಂದು ಗೌರಿ ಗಣೇಶ ಹಬ್ಬ ನಮ್ಮ ಹಿಂದೂ ಧಾರ್ಮಿಕದಲ್ಲಿ ಅತ್ಯಂತ ದೊಡ್ಡ ಹಬ್ಬ. ಗೌರಿ ಗಣೇಶ ಹಬ್ಬ ಇರ್ಬೋದು, ನಾವು ಮುಂದೆ ಮಾಡ್ತಕ್ಕಂಥ ದೀಪಾವಳಿ ಅಂತ ಏನು ಕರಿತೀವಿ, ದೀಪಾವಳಿ ಹಬ್ಬ, ಇವೆರಡೂ ಕೂಡ ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ದೊಡ್ಡ ಹಬ್ಬ. ಒಂದು ಪೂಜೆಗಾಗಿ ಮಾಡ್ತಕ್ಕಂಥ ಗಣೇಶನ ಹಬ್ಬ ಮತ್ತು ಮೆರವಣಿಗೆ, ಮತ್ತೊಂದು ನಾವು ಮಾಡ್ತಕ್ಕಂಥದ್ದು ದೀಪಾವಳಿ, ನಮ್ಮ ಕ್ರೀಡೆಗಾಗಿ ಮಾಡ್ತಕ್ಕಂಥ ಒಂದು ದೀಪಾವಳಿ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಇವೆರಡು ನಮ್ಮ ಹಿಂದೂ ಧರ್ಮಕ್ಕೆ ದೊಡ್ಡ ಹಬ್ಬ. ಈ ಹಬ್ಬವನ್ನು ಇವತ್ತೇನು ಈ ನಮ್ಗೆ ಈಗ ಹೇಳ್ಬೇಕು ಅಂದ್ರೆ ಈ ಸರ್ಕಾರದ ಮೇಲೆ ಹೇಳ್ಬೇಕಾಗುತ್ತೆ, ಏನು ಹಿಂದಿಕ್ತಾ ಐತಿ ಈ ಸರ್ಕಾರ, ಯಾಕೆ ನಮಗೋಸ್ಕರ ನಮ್ಮ ಹಿಂದೂ ಧರ್ಮದ ಮೇಲೆ ಇಷ್ಟು ಕಣ್ಣು ಹಾಕಿದ್ದಾರೆ, ಯಾವ ಉದ್ದೇಶಕ್ಕಾಗಿ ನಮ್ಮ ಹಿಂದೂ ಧರ್ಮವನ್ನು ತುಳಿತಾ ಇದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ನಾವು ಹಿಂದೂ ಧರ್ಮದವ್ರು ಏನು ನಿಸ್ಸಹಾಯಕರು ಅಂತಾನ, ಏನು ಹಂಗಾರೆ ಕಾರಣ, ಏನು ನಾವಂತ ತಪ್ಪನ್ನು ಮಾಡಿದ್ದೀವಿ? ಗಣೇಶನ ಹಬ್ಬಕ್ಕೆ ನೀವು ಯಾವುದೇ ನಿಶ್ಚಿಂತೆಯಲ್ಲದೆ ನೀವು ಪರ್ಮಿಷನ್ ಕೊಡಬೇಕು. ಡಿ ಜೆಯನ್ನು ಕೂಡ ನಮಗೆ ಹನ್ನೆರಡು ಗಂಟೆವರೆಗೂ ನೀವು ಮಾಡಲಿಕ್ಕೆ ಅವಕಾಶ ಕೊಡಬೇಕು. ಅದೇ ರೀತಿ ಯಾರಿಗೆ ಹಿರಿಯರಿರ್ತಾರೆ ಅವರಿಗೆ ನೋವಾಗುತ್ತೆ ಅನ್ನೋ ಕಾರಣದಿಂದ ಎಲ್ಲೂ ಕೂಡ ಪ್ರತಿ ಹಳ್ಳಿಯಲ್ಲೂ ಕೂಡ ಮಾಡ್ಬೇಕಾದ್ರೆ ಡಿ ಜೆ ಮಾಡ್ಬೇಕಾದ್ರೆ ಸೌಂಡನ್ನು ಸ್ವಲ್ಪ ಕಡಿಮೆ ಲೆಕ್ಕದಲ್ಲಿ ಇಟ್ಕೊಂಡು ಮಾಡಲಿಕ್ಕೆ ನೀವು ಪರ್ಮಿ ಹೇಳಿ ಅವ್ರಿಗೊಂದು ಪರ್ಮಿಷನ್ ಕೊಡಬೇಕು ಅಂತ ಕೊಡುವಂಥ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ತಾ.
ಈ ಸಭೆಯಲ್ಲಿ bjp ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ bjpಯ ಎಲ್ಲ ಮುಖಂಡರು ಭಾಗವಹಿಸಿದ್ರು. Vijay Gowli, news twelve Kannada, Soraba.